ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ನಂದಿನಿ ಗೌಡ ಮಲ್ನಾಡ್. ಇವತ್ತು ನೋಡಿ, ನಾನು ದೋಸೆ ಹಿಟ್ಟು ಬೆಳಗ್ಗೆ ಎದ್ದು ನಾನು ಉದ್ದಿನ ದೋಸೆ ಮಾಡಿದ್ದೆ. ಹಾಗಾಗಿ ಬೆಳಗ್ಗೆದ್ದು ಸ್ವಲ್ಪ ಹಿಟ್ಟು ಉಳಿದಿತ್ತು. ಅದರಲ್ಲಿ ಯಾವ ರೀತಿ ಪಡ್ಡು ಮಾಡೋದು ಅಂತ ತೋರಿಸ್ಕೊಡ್ತೀನಿ, ನೀವು ಒಮ್ಮೆ ಟ್ರೈ ಮಾಡಿ. ನನ್ನ ಮಕ್ಕಳು ಸಂಜೆ ಬಂದುಬಿಟ್ಟು ದೋಸೆ ತಿನ್ನಿ ಅಂತ ಹೇಳಿದ್ರೆ ನನಗೆ ಬೇಡ ಅಂತ ಹೇಳಿದ್ರು. ಅದಕ್ಕೋಸ್ಕರ ಅದರಲ್ಲೇ ಪಡ್ಡು ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಇಲ್ಲಿ ಅದೇ ಹಿಟ್ಟಿಗೆ ಸ್ವಲ್ಪ ಬೆಲ್ಲ, ಹಾಗೆ ಚೂರು ಏಲಕ್ಕಿ, ಚೂರು ಉಪ್ಪು ಹಾಕಿ ಕಲಸಿಟ್ಕೊಂಡಿದ್ದೀನಿ. ಮತ್ತು ಹಸಿ ತೆಂಗಿನಕಾಯಿನ ತುರಿದ್ಬಿಟ್ಟು ಅದಕ್ಕೆ ಹಾಕ್ತಾಯಿದ್ದೀನಿ. ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಸ್ವೀಟ್ ಪಡ್ಡು ಆಗಿ ಮಾಡ್ತಾಯಿದ್ದೀನಿ. ಖಾರ ಅಲ್ಲ, ಖಾರ ಆಗಿದ್ದರೆ ಅದಕ್ಕೆ ನೀರುಳ್ಳಿ ಹಾಗೆಯೇ ಮೆಣಸಿನಕಾಯಿನ ಹಾಕಿಬಿಟ್ಟು ಮಾಡಬೇಕಿತ್ತು. ನಾನು ಇದಕ್ಕೆ ನೋಡಿ ಬೆಲ್ಲ, ಸ್ವಲ್ಪ ಏಲಕ್ಕಿ, ಸ್ವಲ್ಪ ಉಪ್ಪು, ಹಾಗೆಯೇ ಕಾಯಿ ತುರಿದಿದ್ದನ್ನು ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಸ್ವೀಟ್ ಕಮ್ಮಿ ಇದ್ದರೆ ಇನ್ನೂ ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡ್ಕೊಳ್ತೀನಿ. ಮಾಡ್ಕೊಂಡ್ಬಿಟ್ಟು ಅದನ್ನು ಫುಲ್ ಕ್ಲೀನಾಗಿ ತಿರುಗಿಸ್ಬಿಟ್ಟು ಇಟ್ಕೊಳ್ತೀನಿ ಸ್ವಲ್ಪ ಹೊತ್ತು. ಹಾಗೆ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಕ್ಲೀನ್ ಆದಮೇಲೆ ಅದನ್ನು ಪ್ಲೇಟ್ ಮುಚ್ಚಿ ಒಂದು ಐದು ನಿಮಿಷ ಇಟ್ಕೊಳ್ತೀನಿ. ನಮ್ಮ ಮನೇಲಿ ನಾನು ಇದು ಫಸ್ಟ್ ಟೈಮು ಪಡ್ಡು ಮಾಡ್ತಾ ಇರೋದು. ನಮ್ಮ ಅತ್ತೆ ಎಲ್ಲ ಹಿಂದೆ ಎಲ್ಲ ಮಾಡ್ತಿದ್ರಂತೆ, ನಾನು ಮಾಡಿರಲಿಲ್ಲ. ಸ್ಕೂಲಲ್ಲೆಲ್ಲ ಮಕ್ಕಳು ಪಡ್ಡು ತೊಗೊಂಡು ಬರ್ತಿದ್ರಂತೆ. ಅದಕ್ಕೆ ಅವಳು ಕೇಳ್ತಿದ್ಲು ನನ್ನ ಹತ್ರ, ಅಮ್ಮ ನಿನಗೆ ಪಡ್ಡು ಮಾಡೋಕ್ಕೆ ಬರೋದಿಲ್ಲೇನೆ ಅಂತ ಹೇಳಿಬಿಟ್ಟು. ಅದಕ್ಕೋಸ್ಕರ ನಾನು ದೋಸೆ ಹಿಟ್ಟು ಉಳಿದಿತ್ತಲ್ವ, ಅದರಲ್ಲಿ ಪಡ್ಡು ಮಾಡೋಣ ಅಂತ ಐಡಿಯಾ ಹಾಕಿಬಿಟ್ಟು ಇವತ್ತು ಸಂಜೆ ರೆಡಿ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಹಿಟ್ಟಿದೆ, ನಾವು ಮನೇಲಿರೋದು ಏಳು ಜನ, ಅದರಲ್ಲಿ ಒಂದು ಎಷ್ಟಾಗುತ್ತಷ್ಟು ತಿನ್ನೋಣ ಅಂತ ಅಂದ್ಕೊಂಡಿದ್ದೀವಿ. ನಾನು ಎಲ್ಲ ಹಾಕಿ ಹೀಗೆ ಮಿಕ್ಸ್ ಮಾಡಿದೆ. ಅದು ಸ್ವಲ್ಪ ಸಪ್ಪೆ ಅನ್ನಿಸ್ತು, ಅದಕ್ಕೋಸ್ಕರ ಮತ್ತೊಂದು ಸ್ವಲ್ಪ ಪುಡಿ ಬೆಲ್ಲನ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಹೀಗೆ ಚೆನ್ನಾಗಿ ಎಲ್ಲ ತಿರುಗಿಸ್ಬಿಟ್ಟು ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಒಂದು ಸ್ವಲ್ಪ ಇಟ್ಕೊಳ್ತೀನಿ. ಸಂಜೆ ಟೈಮು ನನಗೂ ಸ್ವಲ್ಪ ಮಕ್ಕಳಿಗೆ ಪಾಠ ಹೇಳ್ಕೊಡೋದಿತ್ತು, ಹಾಗೆಯೇ ಅಡುಗೆನೂ ಆಗಬೇಕಿತ್ತು. ನಮ್ಮ ಮನೇಲಿ ಒಂದು ಹಿಂದೆದೆಲ್ಲ ಬಳಪ ಕಲ್ಲಿಂದ ಮಾಡಿದ್ದಂತಹ ಒಂದು ಹಂಚಿತ್ತು. ನಾನು ಒಂದು ನಾನ್ ಸ್ಟಿಕ್ ಹಂಚು ತೊಗೊಂಡಿದ್ವಿ, ಅದರಲ್ಲಿ ಮಾಡೋಣ ಹೇಗೆ ಬರುತ್ತೆ ಅಂತ ನಾನು ಅದನ್ನು ಗ್ಯಾಸಲ್ಲಿ ಯೂಸ್ ಮಾಡ್ತಾಯಿದ್ದೀನಿ.
ಈ ಬಳಪದ ಹಂಚು ಅಂದರೆ ಹಿಂದೆ ಎಲ್ಲ ಮಾಡ್ತಿದ್ರಲ್ಲ ನಮ್ಮ ಅತ್ತೆ ಕಾಲದೆಲ್ಲ, ಅದು ಸೌದೆ ಒಲೆಲಾದರೆ ತುಂಬ ಚೆನ್ನಾಗಾಗುತ್ತೆ. ನನಗೆ ಅಲ್ಲಿ ಒಂದು ಸರಿ ಯಾರು ಬೆಂಕಿ ಕಚ್ಚುತ್ತಾರೆ, ಕತ್ತಲೆ ಅಲ್ವಾ, ನಾವು ನಿಮಗೆಲ್ಲ ಗೊತ್ತಿರ್ಬೋದು, ನಾವು ಹೊರಗಡೆ ಅಡುಗೆ ಮಾಡೋದು, ಒಳಗಡೆ ಗ್ಯಾಸ್ ಮಾತ್ರ ಯೂಸ್ ಮಾಡೋದು. ಹಾಗಾಗಿ ನಾನು ಅದನ್ನು ಇದು ಮಾಡೋಕ್ಕೆ ಹೋಗಲಿಲ್ಲ. ಹಾಗೆಯೇ ಮಶ್ರೂಮ್ ಇತ್ತು ಸ್ವಲ್ಪ, ಅದರದ್ದು ಫ್ರೈ ಮಾಡೋಣ ಅಂದ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ವೀಡಿಯೋನ ನನ್ನ ಮಗಳು ಮಾಡ್ತಾಯಿದ್ದಾಳೆ, ಹಾಗಾಗಿ ಆ ಮಶ್ರೂಮ್ನು ಸಹ ತೋರಿಸ್ತಾ ಇದ್ದಾಳೆ. ಅದನ್ನು ಹೇಗೆ ಮಾಡಿದೆ ಅಂತ ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ನೋಡಿ, ನಾನು ಇವಾಗ ಹಿಟ್ಟನ್ನೆಲ್ಲ ರೆಡಿ ಮಾಡಿ ಒಂದು ಐದು ನಿಮಿಷ ಆಗಿದೆ. ಇವಾಗ ಅದನ್ನು ಏನು ಮಾಡ್ತೀನಿ ಅಂದರೆ ಗ್ಯಾಸಲ್ಲಿ ಕಾವಲಿನ ಇಟ್ಟಿದ್ದೀನಿ. ಅದು ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಎಣ್ಣೆ ಹಚ್ಚಿಬಿಟ್ಟು ಪಡ್ಡನ್ನ ಹುಯ್ಯೋಕ್ಕೆ ರೆಡಿ ಮಾಡ್ತೀನಿ. ಹಾಗೆ ನೋಡಿ, ನನಗೆ ಸ್ವಲ್ಪ ರಾತ್ರಿಗೆ ರೈಸ್ ಬೇಕಾಗಿತ್ತು. ಆ ಕಡೆ ಕುಕ್ಕರಲ್ಲಿ ರೈಸ್ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಬೇಗ ಬೇಗ ಅಡುಗೆ ಆದರೆ ಮಕ್ಕಳಿಗೆ ಸ್ವಲ್ಪ ಹೊತ್ತು ಪಾಠ ಹೇಳ್ಕೊಡ್ಬೋದು ಅಂತ ಹೇಳಿಬಿಟ್ಟು. ಇವಾಗ ನಂದು ಕಣ್ಣು ನೋವು ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಇರ್ಬೋದಷ್ಟೇ, ಸೆವೆಂಟಿ ಫೈವ್ ಪರ್ಸೆಂಟ್ ಎಲ್ಲ ಕಮ್ಮಿ ಆಗಿದೆ. ನಾವು ಮತ್ತೊಂದು ಸರಿ ಹೋಗ್ಬಿಟ್ಟು ಹಾಸ್ಪಿಟ್ಲ್ಗೆ ಇವಾಗ ಎರಡು ದಿನದ ಹಿಂದೆ ಒಂದು ಸೆವೆನ್ ಕೂದಲಿತ್ತು, ಅದನ್ನೆಲ್ಲ ತೆಗೆಸಿ ಕ್ಲೀನ್ ಮಾಡ್ಕೊಂಡು ಬಂದಮೇಲೆ ನನಗೆ ಸ್ವಲ್ಪ ಕಣ್ಣೆಲ್ಲ ಆ ಕಡೆ ಈ ಕಡೆ ಆಡ್ಸೋಕ್ಕೆಲ್ಲ ಆಗ್ತಾಯಿದೆ, ತುಂಬ ಚೆನ್ನಾಗಿ ಆಗ್ತಾಯಿದೆ. ಮತ್ತು ಮೊದಲೆಲ್ಲ ತುಂಬ ನೋವು ಇರೋದ್ರಿಂದ ನನಗೆ ಎಂತ ಮಾಡೋಕ್ಕೆ ಆಗ್ತಿರಲಿಲ್ಲ. ಆದರೂ ಮಕ್ಕಳಿಗೋಸ್ಕರ ಏನೋ ಒಂದೊಂದು ತಿಂಡಿಗಳನ್ನು ಮಾಡಿಕೊಟ್ಟು ಅವರನ್ನು ಸ್ಕೂಲಿಗೆ ಕಳಿಸ್ತಾ ಇದ್ದೆ. ಇವತ್ತು ಇದನ್ನು ಮಾಡ್ತಾಯಿದ್ದೀನಿ. ನೀವು ಸಹ ಹೀಗೆ ಎಲ್ಲಾದ್ರೂ ನಿಮ್ಮ ಮನೆಯಲ್ಲೂ ಬೆಳಗ್ಗೆ ಮಾಡಿದಂತಹ ದೋಸೆ ಹಿಟ್ಟು ಮಿಕ್ಕಿದರೆ ಅದನ್ನು ಫ್ರಿಜ್ಜಲ್ಲಿ ಎತ್ತಿಟ್ಟಿರ್ತೀರ, ಅದಕ್ಕೆ ನೀವು ಸಂಜೆ ಹೀಗೆ ಒಂದು ಸತಿ ಟ್ರೈ ಮಾಡಿ ನೋಡಿ ಅಂತ ಹೇಳ್ತಾ ಇದ್ದೀನಿ. ನಾನು ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ಬಂತು. ಅದೇ ನಮ್ಮ ಮಾವ ಎಲ್ಲ ಹೇಳ್ತಿದ್ರು ಇನ್ನೊಂದು ಸ್ವಲ್ಪ ಮಾಡ್ಬೋದಿತ್ತು ಅಂತ, ಆದರೆ ಹಿಟ್ಟು ಅಷ್ಟೊಂದು ಮಿಕ್ಕಿರಲಿಲ್ಲ, ಸ್ವಲ್ಪ ಇದ್ದಿದ್ದಲ್ವ, ಹಾಗಾಗಿ ನಾನು ಸ್ವಲ್ಪನೇ ಮಾಡಿದೆ. ಸ್ವೀಟ್ ಪಡ್ಡು ಅಂದರೆ ನಮ್ಮ ಮಕ್ಕಳಿಗೆಲ್ಲ ತುಂಬ ಇಷ್ಟ, ಅದರಲ್ಲೂ ಬೆಲ್ಲ ಎಲ್ಲ ಬಿದ್ದಿದೆ ಅಂದರೆ ತುಂಬ ಇಷ್ಟ. ನಾನು ಶುಗರು ತುಂಬ ಕಮ್ಮಿ, ಯಾವುದಕ್ಕೂ ಯೂಸ್ ಮಾಡಲ್ಲ ನಾನು. ನಾನು ಬೆಲ್ಲನೇ ಯೂಸ್ ಮಾಡೋದು. ಶುಗರೆಲ್ಲ ನಾನು ಟೀ ಒಂದು ಮಾಡೋದಾದರೆ ಮಾತ್ರ ಯೂಸ್ ಮಾಡ್ತೀನಿ. ಮತ್ತು ಯಾರಾದರೂ ಬಂದಾಗ ಜ್ಯೂಸ್ ಮಾಡೋದಕ್ಕೆ ಯೂಸ್ ಮಾಡ್ತೀನಿ. ಇನ್ನೆಲ್ಲದಕ್ಕೂ ನಾನು ಬೆಲ್ಲನೇ ಯೂಸ್ ಮಾಡೋದು. ಎಷ್ಟು ಚೆನ್ನಾಗಿ ಆಗ್ತಾಯಿದೆ ಅಲ್ಲ, ನೀವು ಬಂದಿದ್ದರೆ ನಿಮಗೂ ಎಲ್ಲ ನಾನು ಟೇಸ್ಟ್ ಮಾಡೋಕ್ಕೆ ಕೊಡ್ತಾಯಿದ್ದೆ. ನೋಡಿ ಎಷ್ಟು ಚೆಂದ ಆಗಿದೆ ಅಂದರೆ ನನಗೇ ತುಂಬ ಖುಷಿ ಆಯಿತು, ನಾನು ಇಷ್ಟು ಚೆನ್ನಾಗಿ ಮಾಡ್ತಾಯಿದ್ದೀನಲ್ಲ ಅಂತ ಹೇಳಿಬಿಟ್ಟು. ಹಾಗೆ ಅದರಲ್ಲೇ ಒಂದು ಸಣ್ಣದೊಂದು ಕಡ್ಡಿ ಥರ ಬಂದಿರುತ್ತೆ, ಅದರಲ್ಲೇ ನಾನು ಅದನ್ನೆಲ್ಲ ಎತ್ತಿ ಹಾಕಿದೆ. ಇದು ಫಸ್ಟ್ ಮಾಡುವಾಗ ಸ್ವಲ್ಪ ಎಣ್ಣೆ ಕಮ್ಮಿ ಹಾಕಿದ್ದೆ, ಹಾಗಾಗಿ ಸ್ವಲ್ಪ ಅಲ್ಲೆಲ್ಲ ಅಂಟ್ಕೊಳ್ತಾ ಇದೆ.
ಸೆಕೆಂಡ್ ಟೈಮ್ ಮಾಡುವಾಗ ಎಣ್ಣೆನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆಲ್ಲ ಗೊತ್ತು, ನಾನ್ ಸ್ಟಿಕ್ ಹಂಚಲ್ಲಿ ಯಾವುದೇ ಅಡುಗೆ ಮಾಡಿದ್ರೂ ಸ್ವಲ್ಪ ಜಾರಾಡುತ್ತೆ ಅಂತ ಹೇಳಿಬಿಟ್ಟು ಎಣ್ಣೆ ಹಾಕಲಿ ಬಿಡಲಿ, ಫಸ್ಟ್ ಯೂಸ್ ಮಾಡುವಾಗ ಸ್ವಲ್ಪ ಜಾರಾಡುತ್ತೆ. ಹಾಗಾಗಿ ನನಗೂ ಸ್ವಲ್ಪ ಅದು ಆ ಕಡೆ ಈ ಕಡೆ ಆಗ್ತಾಯಿತ್ತು. ಆದ್ರೂ ಏನೋ ಒಂದು ಪಡ್ಡು ರೆಡಿ ಮಾಡಿದೆ. ಹಾಗೆ ನನ್ನ ಯೂಟ್ಯೂಬ್ನ ನೀವೆಲ್ಲ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನನಗೆ ಪೂರ್ತಿ ವೀಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ. ಈ ಹಿಂದೆನೂ ಹೇಳ್ತಿದ್ದೀನಿ ನನಗೆ ವಾಚ್ ಅವರ್ ಕಂಪ್ಲೀಟ್ ಆಗಬೇಕು ಅಂತ ಹೇಳಿಬಿಟ್ಟು, ಅದಕ್ಕಾಗಿ ನನ್ನ ವೀಡಿಯೋನ ಪೂರ್ತಿಯಾಗಿ ನೋಡಿ, ಅರ್ಧಕ್ಕೆ ದಯವಿಟ್ಟು ನಿಲ್ಲಿಸಬೇಡಿ, ಪೂರ್ತಿಯಾಗಿ ನೋಡಿ. ನನಗೆ ಕಮೆಂಟ್ ಬಾಕ್ಸಲ್ಲಿ ಈ ಪಡ್ಡು ಹೇಗಿದೆ ಅಂತ ನನಗೆ ಮೆಸೇಜ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಆಗ್ತಾಯಿದೆ ಅಂತ ಅದರದ್ದೇ ವೀಡಿಯೋನ ನಾನು ಮಾಡ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ರೈಸ್ ಆಗಿದೆ ಇನ್ನೂ. ರೈಸ್ ಅಂದರೆ ನಾನು ಅಕ್ಕಿ ರೊಟ್ಟಿ ಮಾಡ್ತೀನಿ ಸಂಜೆಗೆ. ಏಕೆಂದರೆ ನಾನು ಮಶ್ರೂಮ್ದು ಫ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ರೊಟ್ಟಿ ಆದರೆ ತುಂಬ ಚೆನ್ನಾಗಿರುತ್ತೆ ಅಂತ ಇವರು ಅಂದಿದ್ದರು. ಅದಕ್ಕೋಸ್ಕರ ನಾನು ಅನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಆಮೇಲೆ ಅದಕ್ಕೆ ಸ್ವಲ್ಪ ರೊಟ್ಟಿ ಮಾಡ್ತೀನಿ. ಇದು ಇವಾಗ ಇವ್ರಿಗೆಲ್ಲ ಮಾಡಿಬಿಟ್ಟು ತಿಂಡಿ ಕೊಟ್ಕೊಂಡು ಆಮೇಲೆ ನಾನು ಅದನ್ನೆಲ್ಲ ರೆಡಿ ಮಾಡ್ತೀನಿ. ನೋಡಿ, ಇವಾಗ ನಾನು ಎರಡೆರಡು ಸತಿ ಎಣ್ಣೆ ಹಚ್ಚಿದ್ನಲ್ಲ, ಹಾಗಾಗಿ ತುಂಬ ಚೆನ್ನಾಗಿ ಬರ್ತಾಯಿದೆ. ಪಡ್ಡುವಲ್ಲೂ ತುಂಬ ಥರ ಇದೆ ಅಂತೆ, ನನಗಷ್ಟು ಗೊತ್ತಿಲ್ಲ. ನನಗೆ ಸ್ವೀಟ್ ಮತ್ತು ಖಾರ ಎರಡೇ ಗೊತ್ತಿರೋದು. ಖಾರ ಪಡ್ಡು ಇನ್ನೊಂದು ಟೈಮು ಮಾಡಬೇಕು, ಆಗ ಅದೊಂದು ವಿಡಿಯೋನ ಹಾಕ್ತೀನಿ. ಈಗ ಇದು ಸ್ವೀಟ್ ಅರ್ಜೆಂಟಿಗೆ ಆಗುತ್ತೆ, ಅಥವಾ ದೋಸೆ ಹಿಟ್ಟು ಮಿಕ್ಕಿದೆ, ಬೆಳಗ್ಗೆನೂ ದೋಸೆ ತಿಂದುಬಿಟ್ಟು ಇವಾಗ ಯಾರು ದೋಸೆ ತಿಂತಾರಪ್ಪ ಅಂದ್ಕೊಳ್ಳೋರು ಈ ರೆಸಿಪಿನ ಟ್ರೈ ಮಾಡ್ಬೋದು. ಅಂತೂ ಡಿಫ್ರೆಂಟಾಗಿರುತ್ತೆ. ಅವು ಇಷ್ಟು ಈಸಿಯಾಗಿ ಪಡ್ಡು ಮಾಡ್ಬೋದು ಅಂತ ನನಗೆ ಗೊತ್ತಿರಲಿಲ್ಲ. ತುಂಬ ಈಸಿಯಾಗಿ ಹಾಗೆಯೇ ತುಂಬ ಚೆನ್ನಾಗಿ ಬಂತು. ಅದಕ್ಕೆ ಅದು ಬೆಂದ ತಕ್ಷಣವೇ ಎಲ್ಲ ರೆಡಿ ಆಗ್ತಾಯಿದ್ದಾರೆ ನಮ್ಮ ಮನೇಲಿ ಪಡ್ಡು ತಿನ್ನೋಕ್ಕೆ. ನನಗೆ ಬೇಕು ನಂಗೆ ಬೇಕು ಅಂತ ನನ್ನ ಮಕ್ಕಳಂತೂ ಫುಲ್ ರೆಡಿಯಾಗಿದ್ದಾರೆ. ಹಾಗಾಗಿ ಇದು ಬೆಂದ ತಕ್ಷಣ ಬಿಸಿ ಬಿಸಿ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ಕಾಯಿ ಚಟ್ನಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತಂತೆ. ಆದರೆ ನಾನು ಕಾಯಿ ಚಟ್ನಿ ಮಾಡ್ತೀನಿ ಅಂದರೆ ಬೇಡ ಅಂತ ಹೇಳಿದ್ರು. ಅವರೆಲ್ಲ ಸ್ವಲ್ಪ ತುಪ್ಪನ ಹಾಕ್ಕೊಂಡು ತಿಂದರು. ಕಾಯಿ ಚಟ್ನಿ ಇವಾಗ ಬೇಡ, ನಾವು ತುಪ್ಪ ಹಾಕ್ಕೊಂಡು ತಿಂತೀವಿ, ಮತ್ತು ರಾತ್ರಿ ಊಟ ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಹಾಗೆಯೇ ತುಪ್ಪ ಹಾಕ್ಕೊಂಡು ಅವರೆಲ್ಲ ತಿಂದುಬಿಟ್ರು. ನಾನು ಈ ಅಡುಗೆನ ಬೇಗ ಮುಗಿಸ್ಬಿಟ್ಟು ಮತ್ತು ಮಶ್ರೂಮ್ ಬೇರೆ ಮಾಡಬೇಕಿತ್ತು, ಹಾಗೆಯೇ ರೊಟ್ಟಿ ಮಾಡಬೇಕಿತ್ತು. ತುಂಬ ಹೊತ್ತಾಗುತ್ತೆ, ಇವಾಗ ಇಟ್ಕೊಳ್ಳೋಣ ಅಂತ ಅನ್ನಿಸ್ತಾ ಇತ್ತು. ಆದರೆ ಮಕ್ಕಳು ಪ್ರೀತಿಯಿಂದ ಕೇಳಿದಾಗ ಎಷ್ಟೇ ಟೈಮ್ ಆದ್ರೂ ಮಾಡ್ಕೊಳ್ಳೋಣ ಅಂತ ಅನಿಸುತ್ತೆ. ಅದು ತಾಯಿಯರಿಗೆ, ಎಲ್ಲ ತಾಯಿಯಂದಿರಿಗೂ ಅದೊಂದು ಆಸೆ. ಹಾಗೆಯೇ ಎಷ್ಟೇ ಸುಸ್ತಾಗಿರಲಿ, ಏನೇ ನೋವಿರಲಿ, ಮಕ್ಕಳು ಏನಾದರೂ ಕೇಳಿದ ತಕ್ಷಣ ಬಾಯಲ್ಲಿ ಇಲ್ಲ ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಎಷ್ಟೇ ಕಷ್ಟ ಇದ್ದರೂ ಆಯಿತು ಮಾಡಿಕೊಡ್ತೀವಿ ಅಂತ ಹೇಳ್ತೀವಿ. ನಾನೊಬ್ಬಳೇ ಅಂತ ಅಲ್ಲ ನಾನು ಹೇಳೋದು, ನೀವು ಸಹ ಎಲ್ಲರೂ ಹೀಗೆ ಮಾಡಿರ್ತೀರ ಅಂತ ನನ್ನ ಭಾವನೆ. ಎಲ್ಲ ತಾಯಿಯರು ಹಾಗೆ ಮಾಡೋದು, ತುಂಬ ಪ್ರೀತಿಯಿಂದ ಮಕ್ಕಳಿಗೆ ಮಾಡಿಕೊಡ್ತಾರೆ. ಆ ಸುಸ್ತೆಲ್ಲ ಅವರ ಖುಷಿಲೇ ನಮಗೆ ನೋಡಿದಾಗ ಸುಸ್ತೆಲ್ಲ ಹೋಗ್ಬಿಡುತ್ತೆ. ಹಾಗಾಗಿ ನಾನು ಇದೇ ರೀತಿ ಒಂದು ಮೂರರಿಂದ ನಾಲ್ಕು ಸತಿ ಹಾಕ್ಕೊಂಡೆ. ಅದು ಇನ್ನೂ ತುಂಬ ತುಂಬ ಹಾಕಿದ್ರೆ ದಪ್ಪ ದಪ್ಪ ಆಗುತ್ತೆ. ಬಟ್ ನಾನು ಹಿಟ್ಟು ಕಮ್ಮಿ ಇತ್ತಲ್ವ, ಅದಕ್ಕೋಸ್ಕರ ನಾನು ಸ್ವಲ್ಪ ಸ್ವಲ್ಪನೇ ಹಾಕಿಬಿಟ್ಟು ಚಿಕ್ಕ ಚಿಕ್ಕದಾಗಿ ಮಾಡಿದ್ದೆ. ತಿನ್ನೋದಕ್ಕಂತೂ ತುಂಬ ಟೇಸ್ಟಿಯಾಗಿತ್ತು. ಹಾಗಾಗಿ ಮತ್ತು ನನಗೆ ಇನ್ನೂ ಸ್ವಲ್ಪ ಪಾತ್ರೆ ಎಲ್ಲ ವಾಶ್ ಮಾಡೋಕ್ಕಿದೆ, ಇದೆಲ್ಲ ಕೆಲಸ ಮುಗಿಸ್ಕೊಂಡು ಮಾಡೋಣ ಅಂತ ಹೇಳಿಬಿಟ್ಟು ಅಳಬೆನೆಲ್ಲ ಹೆಚ್ಚಿಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಟೊಮೊಟೊ ಎಲ್ಲ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಎಲ್ಲ ಪೇಸ್ಟ್ ಮಾಡಬೇಕು. ಇದನ್ನೆಲ್ಲ ಮಾಡ್ಕೊಂಡು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬರೇನೋ ಚೆನ್ನಾಗಾಗಿದ್ದಾರೆ, ಬಟ್ಟು ವಾಚ್ ಅವರ್ ಸ್ವಲ್ಪ ಕಮ್ಮಿ ಆಗಿದೆ. ಎಷ್ಟು ಫೈವ್ ಹಂಡ್ರೆಡ್ ಏನೋ ಆಗಿದೆ. ಇನ್ನೂ ತುಂಬಾ ಆಗಬೇಕು. ಅದಕ್ಕೋಸ್ಕರ ನನ್ನ ವೀಡಿಯೋಗಳನ್ನು ಪೂರ್ತಿಯಾಗಿ ನೋಡಿ. ಹಾಗೆ ನಾನು ಡೈಲಿ ವೀಡಿಯೋಗಳನ್ನು ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಗೊತ್ತಿತ್ತಲ್ವ ನಿಮಗೆಲ್ಲ ಇವಾಗಲೇ ನಂದು ಹೆಲ್ತ್ ಪ್ರಾಬ್ಲಮ್ ಇತ್ತು ಅಂತ ಹೇಳಿಬಿಟ್ಟು. ಹಾಗಾಗಿ ಹಾಗೆಯೇ ನಾನು ಇನ್ನು ಲೈವ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಎಲ್ಲ ಜಾಯ್ನ್ ಆಗಿ, ಏನೇ ಇದ್ದರೂ ಮಾತಾಡೋಣ. ನನಗೆ ಮೆಸೇಜ್ ಹಾಕಿ, ನನ್ನ ಲೈವಲ್ಲಿ ಜಾಯ್ನ್ ಆಗಿಬಿಟ್ಟು ನಾನು ನಿಮ್ಮ ಮೆಸೇಜ್ಗಳಿಗೆ ರಿಪ್ಲೈ ಮಾಡ್ತೀನಿ. ಡೈಲಿ ಒಂದು ನೈನ್ ಓ ಕ್ಲಾಕ್ಗೆ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ, ನೈನ್ ಅಥವಾ ಏಯ್ಟ್ಗೆ. ಏಕೆಂದರೆ ನಾನು ಮಕ್ಕಳಿಗೆ ಟ್ಯೂಷನ್ ಮಾಡಿಕೊಡ್ಬೇಕು ಇಬ್ಬರಿಗೂ. ಅವ್ರದ್ದು ಹೋಮ್ವರ್ಕೆಲ್ಲ ಮುಗಿಸ್ಬಿಟ್ಟು ನಾನು ಲೈವ್ಗೆ ಜಾಯ್ನ್ ಆಗಬೇಕು. ಹಾಗಾಗಿ ನೀವು ಎಲ್ಲ ಆ ಟೈಮ್ಗೆ ನಿಮ್ಮ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ನನ್ನ ಲೈವ್ಗೆ ಜಾಯ್ನ್ ಆಗಿ. ಲೈವ್ ಮಾಡೋದ್ರಿಂದ ನನಗೆ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಮೊನ್ನೆ ಒಂದು ಎರಡು ದಿನ ಲೈವ್ ಮಾಡಿದೆ, ಬಟ್ ಆಗಲಿಲ್ಲ ಕಂಟಿನ್ಯೂ ಮಾಡೋಕ್ಕೆ. ನನ್ನ ಕಣ್ಣೆಲ್ಲ ದಪ್ಪ ಆಗ್ತಾ ಬಂತು, ಹಾಗಾಗಿ ಮಾಡಲಿಲ್ಲ. ಇವಾಗ ಲೈವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಪಡ್ಡು ಬೆಂತು, ನಾನು ಸಹ ಅದನ್ನು ತಿಂದು ಟೇಸ್ಟ್ ಮಾಡ್ತೀನಿ. ನೀವು ಮನೇಲಿ ನೋಡಿ ಟೇಸ್ಟ್ ಮಾಡಿ. ಬಾಯ್.